ಇವತ್ತು ನಾನು ನಿಮಗೆಲ್ಲ ಒಂದು ಸ್ಪ್ರೌಟ್ಸ್ ಅಂದರೆ ಮೊಳಕೆ ಬಂದಿರೋವಂಥ ಕಾಳುಗಳಲ್ಲಿ ಮಾಡುವಂಥ ಚಾಟ್ಸ್ ಯಾವ ಥರ ಅನ್ನೋದನ್ನು ತೋರಿಸ್ಕೊಡ್ತೀನಿ. ಮೊಳಕೆ ಕಾಳಿನ ಚಾಟ್ಗೆ ಬೇಕಾಗಿರುವಂಥ ಸಾಮಗ್ರಿಗಳು: ಒಂದು ಬೌಲ್ ಹೆಸರು ಕಾಳು ಮೊಳಕೆ ಬಂದಿರೋವಂಥದ್ದು, ಅರ್ಧ ಬೌಲ್ ಕಡಲೆಕಾಳು ನೆನೆಸಿರೋವಂಥದ್ದು, ಎರಡು ಚಮಚ ಕ್ಯಾರೆಟ್ ತುರಿ, ಎರಡು ಚಮಚ ಸೌತೆಕಾಯಿ ಕಟ್ ಮಾಡಿರೋದು, ಎರಡು ಚಮಚ ಈರುಳ್ಳಿ ಕಟ್ ಮಾಡಿರೋದು, ಎರಡು ಚಮಚ ಟೊಮ್ಯಾಟೊ ಕಟ್ ಮಾಡಿರೋದು, ಕಟ್ ಮಾಡಿರೋ ಒಂದು ಹಸಿಮೆಣಸಿನ್ಕಾಯಿ, ಅರ್ಧ ನಿಂಬೆ ಹುಳಿ, ಅರ್ಧ ಚಮಚ ಖಾರದ ಪುಡಿ, ಅರ್ಧ ಚಮಚ ಚಾಟ್ ಮಸಾಲ ಪುಡಿ, ಅರ್ಧ ಚಮಚ ಬೆಲ್ಲದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು. ಈಗ ನಾನು ಮೊಳಕೆ ಬಂದಿರುವಂಥ ಕಾಳುಗಳನ್ನ ತಗೊಂಡಿದ್ದೀನಿ. ಅದು ಯಾವುದಪ್ಪ ಅಂತ ಅಂದರೆ ಹೆಸರು ಕಾಳು ಮತ್ತು ಕಡಲೆಕಾಳು. ಈ ಎರಡು ಕಾಳಲ್ಲೂ ನಮಗೆ ಮ್ಯಾಕ್ಸಿಮಮ್ ಅಮೌಂಟ್ ಆಫ್ ಪ್ರೋಟೀನ್ಸ್ ನಮಗೆ ಸಿಗುತ್ತೆ. ಅಷ್ಟೇ ಅಲ್ಲ, ವಿಟಮಿನ್ ಸಿ ರಿಚ್ಚು ಮತ್ತು ಅತ್ಯಂತ ಹೆಚ್ಚಾಗಿರುವಂಥ ಫೈಬರ್ ಕಂಟೆಂಟ್ ಕೂಡ ಇದರಲ್ಲಿರುತ್ತೆ. ಮತ್ತು ಆ್ಯಂಟಾಕ್ಸಿಡೆಂಟ್ಸು ತುಂಬಾ ಜಾಸ್ತಿ ಇರೋದ್ರಿಂದ ನಮ್ಮ ದೇಹದಲ್ಲಿ ಇಮ್ಯೂನ್ ಪವರ್ನ ಹೆಚ್ಚು ಮಾಡುವಂಥ ಗುಣಶಕ್ತಿಗಳು ಕೂಡ ಇದರಲ್ಲಿ ಇರುತ್ತೆ. ಈಗ ಒಂದು ಬೌಲ್ನಲ್ಲಿ ಸುಮಾರು ಒಂದು ಹಿಡಿ ಹೆಸರುಕಾಳು, ಒಂದು ಹಿಡಿ ಕಡಲೆಕಾಳಲ್ಲಿ ಮಾಡಿರೋವಂಥ ಮೊಳಕೆ ಕಾಳುಗಳನ್ನ ನಾನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ಎರಡು ಸ್ಪೂನ್ ತುರಿದಿರೋ ಅಂಥ ಕ್ಯಾರೆಟು, ಎರಡು ಸ್ಪೂನ್ ಚಾಪ್ ಮಾಡಿರೋವಂಥ ಕುಕುಂಬರ್, ಎರಡು ಸ್ಪೂನ್ ಆನಿಯನ್, ಟೇಸ್ಟ್ಗೆ ಬೇಕಾಗಿರೋ ಅಷ್ಟು ಹಸಿಮೆಣಸಿನ್ಕಾಯಿ, ಸ್ವಲ್ಪ ಹಚ್ಚ ಖಾರದ ಪುಡಿ, ಸ್ವಲ್ಪ ಚಾಟ್ ಮಸಾಲ ಪುಡಿ, ಇದು ಜಸ್ಟ್ ಫ್ಲೇವರ್ಗಷ್ಟೇ, ಮತ್ತು ಒಂದು ಅರ್ಧ ಸ್ಪೂನಷ್ಟು ಬೆಲ್ಲ, ಇದು ಸ್ವಲ್ಪ ಸ್ವೀಟ್ನಿಂಗ್ ಥರ. ಎಲ್ಲ ಐಟಮ್ಸು ಹಾಕೊಂಡ್ಮೇಲೆ ಕ ಚೆನ್ನಾಗಿ ಮಿಶ್ರಣ ಮಾಡಬೇಕು. ನಮಗೆ ಒಂದು ಸ್ವಲ್ಪ ಹುಳಿ ಬೇಕಪ್ಪ ಅಂದರೆ ಮಾವಿನಕಾಯಿ, ತುರಿದಿರೋ ಅಂಥ ಮಾವಿನಕಾಯಿ ಒಂದು ಚಿಟಿಕೆ ಅಷ್ಟು ಹಾಕೋಬೋದು. ಅಷ್ಟೇ ಅಲ್ಲ, ನಿಂಬೆ ಹಣ್ಣಿನ ರಸನ ಲಾಸ್ಟ್ನಲ್ಲಿ ಹಾಕೋಬೋದು. ಇದ್ಯಾಕಪ್ಪ ಅಂತಂದರೆ ಇದು ವಿಟಮಿನ್ ಸಿ ರಿಚ್ಚು ಮತ್ತು ಡೈಜೆಷನ್ಗೆ ಕೂಡ ನಮಗೆ ತುಂಬ ಉಪಯೋಗಕಾರಿ. ಈ ಥರ ಚೆನ್ನಾಗಿ ಮಿಶ್ರಣ ಮಾಡ್ಕೊಂಡಿರೋ ಅಂಥ ಮಿಕ್ಸ್ಚರ್ಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೋದು. ಚೆನ್ನಾಗಿ ಮಿಕ್ಸ್ ಮಾಡಿ ಈ ದಿಢೀರ್ ಸ್ಪ್ರೌಟ್ ಚಾಟ್ ಸವಿಯಲು ಸಿದ್ಧವಾಗಿದೆ. ಈವ್ನಿಂಗ್ಸ್ ಆಗಿದ ತಕ್ಷಣ ನಮಗೆಲ್ಲರಿಗೂ ಜಂಕ್ ಫುಡ್ ತಿನ್ನಬೇಕು, ಮಸಾಲ ಪುರಿ ತಿನ್ನಬೇಕು, ಈ ಥರ ಎಲ್ಲ ಕ್ರೇವಿಂಗ್ಸ್ ಇರುತ್ತೆ. ಅಂಥ ಸಮಯದಲ್ಲಿ ನಾವು ಈ ಥರ ಚೆನ್ನಾಗಿ ಚಟ್ಪಟ ಸ್ಪೈಸಿ ಆಗಿರೋವಂಥ ಸ್ಪ್ರೌಟ್ಸ್ ಚಾಟ್ನ ನಾವು ಮಾಡಿಕೊಟ್ಟಾಗ ನಮ್ಮ ಮನೇಲಿರುವಂಥ ಮಕ್ಕಳಾಗಲಿ ದೊಡ್ಡವರಾಗಲಿ ಯಾವತ್ತು ಜಂಕ್ ಫುಡ್ ತಿನ್ನಬೇಕು ಅನ್ನೋ ಆಸೆನೇ ಕಂಪ್ಲೀಟಾಗಿ ಬಿಟ್ಬಿಡ್ತಾರೆ. ಅಷ್ಟೇ ಅಲ್ಲ, ಇದು ಹೈಲಿ ನ್ಯೂಟ್ರಿಷಿಯಸ್ ಫುಡ್ ಆಗಿರೋದ್ರಿಂದ ಹೀಗೆ ದಿನನಿತ್ಯ ನಾವು ಅತ್ಯಂತ ಪೌಷ್ಟಿಕ ಆಹಾರನ ಸೇವಿಸ್ತಾ ಹೋದರೆ ನಮ್ಮ ಬಾಡಿಯಲ್ಲಿರೋ ರೋಗ ನಿರೋಧಕ ಶಕ್ತಿ ಅಂದರೆ ಇಮ್ಯೂನ್ ಪವರ್ ಹೆಚ್ಚುತ್ತಾ ಹೋಗುತ್ತೆ. ಈಗ ನೋಡಿದ್ರಲ್ಲ ವೀಕ್ಷಕರೇ, ತುಂಬ ಸಿಂಪಲ್ ಆಗಿ ಅತ್ಯಂತ ಪೌಷ್ಟಿಕ ಆಹಾರನ ಹೇಗೆ ತಯಾರಿಸ್ಬೋದು ಕಮ್ಮಿ ಸಮಯದಲ್ಲಿ ಅಂತ. ಇದೇ ರೀತಿ ನೀವು ಕೂಡ ನಿಮ್ಮ ಮಕ್ಕಳಿಗೆ ಸಂಜೆ ಹೊತ್ತು ಅಥವಾ ಬೆಳಗ್ಗೆ ಹೊತ್ತು ಈ ಥರ ಸ್ಪ್ರೌಟ್ಸ್ ಚಾಟ್ನ ಮಾಡಿಕೊಡಿ. ಮತ್ತು ಮನೆಯಲ್ಲಿರೋರ್ನೆಲ್ಲರನ್ನೂ ಆರೋಗ್ಯಕರವಾಗಿ ಮಾಡಿ. ಇದರಿಂದ ದೊಡ್ಡ ದೊಡ್ಡ ಕಾಯಿಲೆಗಳನ್ನು ನಿಯಂತ್ರಿಸೋದಲ್ಲದೆ ನಮ್ಮ ಬಾಡಿ ಇಮ್ಯುನಿಟಿ ಪವರ್ನ ಕೂಡ ಇಂಪ್ರೂವ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ನೆಕ್ಸ್ಟ್ ಎಪಿಸೋಡ್ನಲ್ಲಿ ಇದೇ ರೀತಿ ಸ್ವಾದಿಷ್ಟವಾದಂಥ ಆಹಾರದೊಂದಿಗೆ ನಿಮ್ಮನ್ನು ಭೇಟಿ ಮಾಡೋಣ. ಅಲ್ಲಿವರೆಗೂ ನಮಸ್ಕಾರ.